ಎಲ್ಲರಿಗೂ ನಮಸ್ಕಾರ. RS flex YouTube ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದೇನಂತ ಹೇಳ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇತ್ತೀಚಿನ ದಿನಗಳಲ್ಲಿ ಕಮೆಂಟ್ ಮಾಡ್ತಾ ಇರ್ತಾರೆ, ಮೇಡಮ್ ನನಗೆ 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ನನಗೆ 4 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ನನಗೆ 2 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ. ಆದರೆ ಕೆಲವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸ್ಟೇಟಸ್ ಚೆಕ್ ಮಾಡಲಿಕ್ಕೆ ಹೋದಾಗ ಅಲ್ಲಿ GST payer ಅಂತ ಹೇಳಿಬಿಟ್ಟು ತೋರಿಸ್ತಾ ಇದೆ. ಆದರೆ ಅವರು ಯಾವುದೇ ಥರ GST payer ಆಗಿರೋದಿಲ್ಲ, ಅವರ ಹಸ್ಬೆಂಡು ಮತ್ತು ಮಕ್ಕಳು ಕೂಡ GST payer ಆಗಿರೋದಿಲ್ಲ. ಆದ್ರೂ ಕೂಡ ಅವರಿಗೆ GST payer ಅಂತ ಹೇಳಿಬಿಟ್ಟು ತೋರಿಸ್ತಾ ಇದೆ. ಅಂತಹವರಿಗೆ ರಾಜ್ಯ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ. 16,000ಕ್ಕೂ ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಥರ ಸಮಸ್ಯೆ ಆಗಿದೆ. ಇದು ಆದಾಯ ಇಲಾಖೆಯಿಂದ ಆಗಿರುವಂತಹ ಒಂದು ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ಥರ GST payer ಅಂತ ಬರ್ತಿದೆ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಯ ಪತಿ ಅಥವಾ ಮಕ್ಕಳಾಗಿರ್ಬೋದು, ಏನಾದರೂ personal loan, housing loan, car loan ಈ ಥರ ಯಾವುದಾದ್ರೂ ಲೋನ್ ಮಾಡಿಸಿದ್ರೆ ಆ ಲೋನ್ ಮಾಡುವಾಗ ಅವರಿಗೆ ಒಂದು ಟ್ಯಾಕ್ಸ್ ಅಂತ ಹಾಕ್ತಾರೆ. ಹಾಗಾಗಿ ಅಂಥವರನ್ನು ಟ್ಯಾಕ್ಸ್ ಪೇಯರ್ ಅಂತ ಕನ್ಸಿಡರ್ ಮಾಡಿರೋದು ಸರ್ವೆ ಮೂಲಕ ಗೊತ್ತಾಗಿದೆ. ಈ ಥರ ಲೋನ್ ಮಾಡಿಸುವಾಗ ಅವರ ಆಧಾರ್ ಮತ್ತು ಪ್ಯಾನ್ ಕೊಟ್ಟಿರ್ತಾರೆ. ಆಗ ರೇಷನ್ ಕಾರ್ಡ್ಗೆ eKYC ಮಾಡಿಸಿರ್ತಾರಲ್ವ, ಆಗ ಅಲ್ಲಿ ಟ್ಯಾಕ್ಸ್ ಪೇಯರ್ ಅನ್ನೋದು ತೋರಿಸಿರುತ್ತೆ. 16,000ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಈ ಥರ ಸಮಸ್ಯೆ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಎಲಿಜಿಬಲ್ ಇದ್ದರೂ ಕೂಡ ಈ ಥರ ಸಮಸ್ಯೆ ಆಗಿದೆ. ಬ್ಯಾಂಕಲ್ಲಿ ಲೋನ್ ಪಡೆದುಕೊಳ್ಳುವ ಸಂದರ್ಭದಲ್ಲಿ ಟ್ಯಾಕ್ಸ್ ಬೀಳುತ್ತೆ ಅಲ್ವಾ, ಆ ಟ್ಯಾಕ್ಸ್ನ GST payer ಅಂತ ಕನ್ಸಿಡರ್ ಮಾಡಿದರೆ ಅಂತಹ ಫಲಾನುಭವಿಗಳಿಗೆ ಅದನ್ನು ನಿಲ್ಲಿಸಿಬಿಟ್ಟು ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಮಾಡಬೇಕು ಅಂತ ರಾಜ್ಯ ಸರ್ಕಾರದಿಂದ ಸೂಚನೆ ನೀಡಿದ್ದಾರೆ. ಹಾಗೆ ಆದಾಯ ಮತ್ತು ತೆರಿಗೆ ಇಲಾಖೆಗೆ ಈಗಾಗಲೇ ರಾಜ್ಯ ಸರ್ಕಾರ ಒಂದು ಸೂಚನೆ ನೀಡಿರುವಂಥದ್ದು. ಈ ರೀತಿ ಯಾರಿಗೆಲ್ಲ ಆಗಿದೆ, 16,000ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಇದು ಟೆಕ್ನಿಕಲ್ ಇಶ್ಯೂ ಆಗಿರೋದು ಅಂತ ಫಲಾನುಭವಿಗಳಿಗೆ ಅರಿಯರಿದ್ದರೆ ಅಂಥವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಮಾಡಬೇಕು ಅಂತ ಹೇಳಿದ್ದಾರೆ.
GST pay ಮಾಡದೇ ಇದ್ದರೂ ಕೂಡ GST payer ಅಂತ ತೋರಿಸ್ತಾ ಇತ್ತು, ಅಂಥವರಿಗೆ ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿರುವ ಮಕ್ಕಳಿರಬಹುದು ಅಥವಾ ಪತಿ ಇರಬಹುದು, ವರ್ಷಕ್ಕೆ 7 ಲಕ್ಷಕ್ಕಿಂತ ಅಧಿಕ ಸಂಬಳವನ್ನು ಸಂಪಾದನೆ ಮಾಡ್ತಿದ್ರೆ ಅಂಥವರು ಖಂಡಿತ GST payer ಆಗಿರ್ತಾರೆ. ಅಂಥವರಿಗೆ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಹಣ ಬರಲ್ಲ. GST payer ಅಲ್ಲದಿದ್ದರೂ ಲೋನ್ ಟ್ಯಾಕ್ಸ್ನ ಕನ್ಸಿಡರ್ ಆಗಿದ್ದರೆ ಖಂಡಿತ ಅಂತಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಇದು ಇದೀಗ ಬಂದಿರುವಂತಹ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ನಿಮಗೆ ಹೇಳಕ್ಕೆ ಹೊರಟಿರೋದು ಎರಡೇ ವ್ಯಾಲಿಡ್ ಪಾಯಿಂಟ್. ಏನಂದರೆ, ನಿಮ್ಮ ಪತಿ ಅಥವಾ ಮಕ್ಕಳು ಅಥವಾ ನೀವು ವರ್ಷಕ್ಕೆ 7 ಲಕ್ಷಕ್ಕಿಂತ ಅಧಿಕ ಆದಾಯವನ್ನು ಗಳಿಸುತ್ತಿದ್ದರೆ ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿ ಹಣ ಬರಲ್ಲ. ನೀವು ಖಂಡಿತವಾಗ್ಲೂ GST payer ಆಗಿರ್ತೀರ. ಸೆಕೆಂಡ್ ಪಾಯಿಂಟ್ ಏನಂದರೆ, ನೀವು GST payer ಅಲ್ಲದಿದ್ದರೂ ಲೋನ್ ಟ್ಯಾಕ್ಸ್ನ ಕನ್ಸಿಡರ್ ಮಾಡಿಬಿಟ್ಟು ನೀವು GST payer ಅಂತ ಬಂದಿದ್ದರೆ ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ನೀವು ತಲೆ ಕೆಡಿಸ್ಕೋಬೇಡಿ. ಹಾಗೆ ಫ್ರೆಂಡ್ಸ್, ನಿಮಗೇನಾದರೂ ಈ ಥರ ಸಮಸ್ಯೆ ಆಗಿತ್ತಾ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಸ್ಗಾಗಿ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching, friends.